ಹಂಗೆ ಹಾ.
ಅಣ್ಣ, ಈ ಕಡೆ ಅಣ್ಣ. ಅಣ್ಣ. ಅಕ್ಕ.
వద్దులే, పర్వాలేదు.
ಕೈ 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 ಕೈ.
ಅದೇನು ಬೆಳೆಸೋ ಕೆಲಸ ಏನಿಲ್ಲ.
ನೀರ್ ಹಾಕ್ಬೇಕಾಗತ್ತೆ.
ಏ ಬಟ್ಟೆ ಬಟ್ಟೆ.
ಫೋಟೋ ಗಿಟ ತೆಗಿಯಲ್ಲ.
ಅಣ್ಣ, ಕೂತ್ಕೋ. ಅಣ್ಣ. ರಘು ಸರ್, ಕೈ ಇಟ್ಕೊಳ್ಳಿ.
ಕ್ವಶನ್.
ಬರುತ್ತೆ.
ಇವತ್ತು ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಪುಸ್ತಕ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ. ಆ ಒಂದು ಸಮಾರಂಭಕ್ಕೆ ಆಗಮಿಸಿದಂಥ ಒಂದು ಸಂದರ್ಭದಲ್ಲಿ ನಮ್ಮ ಈ ನ್ಯೂಸ್ ವರದಿಗಾರರ ದೇವಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ನಮ್ಮ ಇಲ್ಲಿನ ಪ್ರಾಂಶುಪಾಲರು ಮತ್ತು ಎಲ್ಲ ಸಿಬ್ಬಂದಿ ವರ್ಗ ಮತ್ತು ನಾವೆಲ್ಲರೂ ಕೂಡ ಸ್ನೇಹಿತರೆಲ್ಲರೂ ಕೂಡ ಸೇರಿ ಗಿಡ ನೆಡುವ ಮೂಲಕ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿದ್ದೇವೆ. ಈ ಹಿಂದೆ ಕೂಡ ನಾನು ಕಾಲೇಜುಗಳಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಯೊಬ್ಬರದ್ದು ಕೂಡ ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಇರುತ್ತೆ. ಆದರೆ ಹುಟ್ಟುಹಬ್ಬದಲ್ಲಿ ನಿಮಗೇನೂ ಖರ್ಚಿರೋದಿಲ್ಲ, ಕೇಕ್ ಕಟ್ ಮಾಡೋದು ಬೇಡ, ಬೇರೆ ಹಾರ ತುರಾಯಿಗಳು ಬೇಡ, ಜಸ್ಟ್ ಒಂದು ರೋಸ್ ಕೊಟ್ಟು ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ರೋಸ್ ಕೊಟ್ಟು ಹುಟ್ಟುಹಬ್ಬ ಅಂದರೆ ಗಿಡ ನೆಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡುವಂಥದ್ದನ್ನು ಹೇಳಿದ್ವಿ. ಆದರೂ ಕೂಡ ಕೆಲವರು ಪಾಲಿಸ್ತಾ ಇದ್ದಾರೆ, ಕೆಲವರು ಪಾಲಿಸ್ತಾ ಇಲ್ಲ. ಆದರೆ ವರದಿಗಾರರು ಇವತ್ತು ಇಂಥ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಒಂದು ಆರೋಗ್ಯಕರವಾದಂಥ ಬೆಳವಣಿಗೆ, ನಿಜವಾಗ್ಲೂ ಕೂಡ ಇದು ಒಳ್ಳೆಯ ಬೆಳವಣಿಗೆ. ದೇವಪ್ಪ ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ, ಅವರಿಗೆ ಆಯುಷು ಐಶ್ವರ್ಯ ಅಂತ ಎಲ್ಲ ಭಗವಂತ ಕಲ್ಪಿಸಲಿ.